ಮೂವತ್ತ ನಾಲ್ಕನೇ ವರ್ಷದ ದಸರಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಸಕಲ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಪ್ರಮುಖ ದಾನಿಗಳಾದಂಥ ಸಾಗರದ ಕೆ ಸಿದ್ದಪ್ಪನವರು, ಶ್ರೀನಿವಾಸ್ ಮೇಸ್ತ್ರಿ, ಶ್ರೀಧರಣ್ಣ ಸುಖಸಾಗರು, ಹೀಗೆ ಬಹಳ ಜನರ ಸಹಕಾರದಿಂದ ನೆರವೇರ್ತಕ್ಕಂಥ ಈ ಕಾರ್ಯಕ್ರಮ ಜಿ ವಿ ಗಡದೇನವರ ನೇತೃತ್ವದಲ್ಲಿ ನಡೀತಾ ಇದೆ. ತುಂಬ ಯಶಸ್ವಿಯಾಗಿ ನಡೆಯುವಂಥ ಈ ಕಾರ್ಯಕ್ರಮ ಎಲ್ಲವೂ ತುಂಬ ಯಶಸ್ವಿಯಾಗಿಯೇ ನಡೀತಾ ಇದೆ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ವಾಮಿ ಸತ್ಯನಾರಾಯಣ ವ್ರತವನ್ನು ಆಚರಣೆ ಮಾಡಿದ್ವಿ. ನಂತರ ಮಹಾ ಅನ್ನ ಸಂತರ್ಪಣೆ ನಡೀತಾ ಇದೆ. ಜೊತೆಗೆ ನಾಡ್ದು ಹತ್ತನೇ ತಾರೀಕು ಗುರುವಾರ ದಿವಸ ದೇವಿಯ ಸನ್ನಿಧಾನದಲ್ಲಿ ಅತ್ಯಂತ ವೈಭವ ಮತ್ತು ವಿಜೃಂಭಣೆಯಿಂದ ದುರ್ಗಾಷ್ಟಮಿ ಕಾರ್ಯಕ್ರಮಗಳೆಲ್ಲವನ್ನೂ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಸದ್ಭಕ್ತ ಮಹನೀಯರು, ಮಾತೆಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಿ ದುರ್ಗಾಂಬಿಕೆಯ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಮಾಡಿಕೊಳ್ತಾ ಇದ್ದೇನೆ.
ಹಲವಾರು ವರ್ಷದಿಂದ ಈ ದುರ್ಗಾಂಬಿಕೆ ಸನ್ನಿಧಾನದಲ್ಲಿ ನವರಾತ್ರಿಯಂದು ವಿಶೇಷ ಮಹಾಪೂಜಾದಿಗಳು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಸಾವಿರದ ಒಂಬೈನೂರ ತೊಂ ಎಂಬತ್ತ ಎಂಟರಲ್ಲಿ ದುರ್ಗಾಂಬ ಸೇವಾ ಟ್ರಸ್ಟ್ ಅಂತೇಳಿ ಆದಾಗಿಂದನೂ ಸೂರ್ಯನಾರಾಯಣ ಜೋಯಿಸ್ ಅವರ ಕುಟುಂಬದವರು ಅವರ ಕುಟುಂಬದಿಂದ ಈ ವಿಶೇಷ ಪೂಜಾದಿಗಳನ್ನು ನವರಾತ್ರಿಯಂದು ಮತ್ತು ಪ್ರತಿನಿತ್ಯವೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹಾಕ್ಬೇಡ್ರಿ ಹಾಕ್ಬೇಡ್ರಿ ಹಾಕ್ಬೇಡ್ರಿ.
ಈ ಇವತ್ತಿನ ದಿನ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಸಹಿತವಾಗಿ ಸಾಮೂಹಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ದುರ್ಗಾಂಬ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಸಾಗರದ ಸಮಸ್ತ ಭಕ್ತಾದಿಗಳಿಗೂ ಕೂಡ ವಿಶೇಷವಾದಂತಹ ದೇಣಿಗೆಯನ್ನು ಕೊಟ್ಟು ಈ ಸೇವೆಯನ್ನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ದೇವಿಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಬರ್ತಕ್ಕಂಥ ಈ ಭಕ್ತ ಮಹಾಶಯರಲ್ಲಿ ಆಯುರಾರೋಗ್ಯ ಅಭಿವೃದ್ಧಿಯನ್ನು ಕೊಟ್ಟು ಶಕ್ತಿಯನ್ನ, ಭಕ್ತಿಯನ್ನ, ಕೀರ್ತಿಯನ್ನ, ಯಶಸ್ಸನ್ನ ಆ ದೇವಿ ಎಲ್ಲಾ ಭಕ್ತ ಮಹಾಶಯರಿಗೂ ಕರುಣಿಸಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೇವೆ.
ಕ್ಷೇತ್ರಕ್ಕೆ ನಾನು ಯುಗಾದಿ ಬಂದು ಈಗಾಗಲೇ ನಲವತ್ತೆರಡು ನಲವತ್ತ್ಮೂರು ವರ್ಷ ಆಯಿತು. ನಾನು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ದೇವಸ್ಥಾನ ಇರಲಿಲ್ಲ. ನಂತರದಲ್ಲಿ ಇಲ್ಲಿ ಒಬ್ಬರು ಶೆಟ್ರ್ ಅಂತೇಳಿ, ಅವ್ರ ಹೆಸರೇನು ಶಿವ ಶೆಟ್ರ್ ಅಂತ ಇದ್ದರು. ಅವರು ನೇತೃತ್ವವನ್ನು ವಹಿಸ್ಕೊಂಡು ಇಲ್ಲಿ ದುರ್ಗಾಂಬ ದೇವಸ್ಥಾನನ ನಿರ್ಮಾಣ ಮಾಡಬೇಕಂತೇಳಿ ಅವರೊಂದು ಅತ್ಯಂತ ಶ್ರಮೆ ಮತ್ತು ಹೆಚ್ಚಿನ ಸಹಕಾರ ಕೊಡೋದ್ರ ಮೂಲಕ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಸಾಕಷ್ಟು ಅವರು ಪಾತ್ರವನ್ನು ವಹಿಸಿದ್ದಾರೆ. ಜೊತೆಗೆ ನಮ್ಮ ಕೃಷ್ಣಮೂರ್ತಿ ಬಂಡವಾಳ ಸಹ ಅವ್ರ ಜೊತೆಗೆ ಪಾತ್ರರಾಗಿದ್ದಾರೆ. ಸಾಕಷ್ಟು ವರ್ಷಗಳ ಕಾಲ, ಈಗಾಗಲೇ ಸುಮಾರು ಮೂವತ್ತೆಂಟು ವರ್ಷ ಆಗಿದೆ ಕಾಣುತ್ತೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗಿ. ಇದುವರೆಗೆ ಈ ದೇವಸ್ಥಾನ ಕಟ್ಟೋದಕ್ಕೆ ಬಹಳಷ್ಟು ಶ್ರಮೆ ಮತ್ತು ಶ್ರದ್ಧೆಯನ್ನು ಪಟ್ಟಿರ್ತಕ್ಕಂಥ ಸಾಕಷ್ಟು ಜನ ಇಲ್ಲಿಯ ನಾಗರಿಕರು ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಗಡ್ಡದೈನರಿದ್ದರು, ಸಿದ್ದಯ್ಯನರಿದ್ದರು, ಅವರೆಲ್ಲರ ಸಹಕಾರದಿಂದ ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಯಿತು. ಮತ್ತು ಅರ್ಚಕರು ಸಹ ಅಷ್ಟು ಹೆಚ್ಚಿನ ಪ್ರಯತ್ನಗಳನ್ನು ಮಾಡಿದ್ದಾರೆ ಈ ದೇವಸ್ಥಾನ ದುರ್ಗಾಂಬ ದೇವಸ್ಥಾನ ಸ್ಥಾಪನೆ ಮಾಡೋದಕ್ಕೆ. ಈ ದೇವಸ್ಥಾನ ಕಟ್ಟಿದಾಗಲಿಂದ ಸಹ ಸಾಗರದಲ್ಲಿರ್ತಕ್ಕಂಥ ಎಲ್ಲ ರೋಗ ರುಜಿನಾದಿಗಳು ಸಹ ಸಂಪೂರ್ಣವಾಗಿ ನಾಶವಾಗಿ ಎಲ್ಲರೂ ಸುಭಿಕ್ಷವಾಗಿ ಎಲ್ಲರೂ ಸುಖವಾಗಿದ್ದಾರೆ ಅಂತ ಹೇಳಿದರೆ ಅದರಲ್ಲಿ ಯಾವುದೇ ತಪ್ಪಾಗಲಿಕ್ಕೆ ಅಂಥ ಶಕ್ತಿಯುತವಾದಂಥ ಮಾ ದುರ್ಗಾಂಬೆ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತರು ಈಗ ಇದ್ರ ಇತ್ತ ಪ್ರತಿ ವರ್ಷವೂ ಸಹ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಹೆಚ್ಚಾಗ್ತಾ ಇದ್ದಾರೆ. ನಂತರದಲ್ಲಿ ದುರ್ಗಾಷ್ಟಮಿ ದಿನ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನೂಕು ನೂಕಲಾಗಿ ಜನಗಳು ಬಂದು ದೇವಿ ದರ್ಶನವನ್ನು ಪಡೆಯೋದ್ರ ಮೂಲಕ, ದೇವಿ ಹರಕೆ ಸಲ್ಲಿಸೋದ್ರ ಮೂಲಕ ದೇವಿ ದೇವಿಗೆ ಬ ದೇವಿ ದ ಭಕ್ತರಾಗ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಭಕ್ತರನ್ನು ಗಳಿಸ್ತಕ್ಕಂಥ ಗಳಿಸಲಿ ದೇವಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಎಲ್ಲರಿಗೂ ಕೊಡಲಿ ಅಂತೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಪತ್ರಿಕೆ ಮೂಲಕ ನನ್ನ ಒಂದು ವಿಷಯ ಈ ದೇವಿಯಲ್ಲಿ ನಡ್ತಕ್ಕಂಥ ನಾನು ಸಹ ನನಗೆ ಹೂವಿನ ಅಲಂಕಾರ ಮಾಡೋದಕ್ಕೆ ನಮ್ಮ ಯಾರು ಬಂದುಬಿಟ್ಟು ಕೆಲವು ಭಕ್ತರು ಬಂದು ನಮ್ಮನ್ನು ಕೇಳಿದಾಗ ಸುಮಾರು ವರ್ಷಗಳಿಂದ ಒಂದು ಹೂವಿನ ಅಲಂಕಾರವನ್ನು ಮಾಡ್ತಾ ಇದ್ದೇನೆ. ನಾನು ಸಹ ಪ್ರತಿ ವರ್ಷವೂ ಸಹ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದೇನೆ ಬಿಟ್ಟರೆ ಯಾವುದೇ ಸಮಸ್ಯೆಗಳಿಲ್ಲ. ದೇವಿಯನ್ನು ನಂಬಿದವರು ಯಾರಿಗೂ ಆ ದೇವಿ ಕೈ ಬಿಡೋದಿಲ್ಲ. ಈ ದೇವಿಯನ್ನು ನಂಬಬೇಕು, ದೇವಿಗೆ ಪ್ರತಿ ಎಲ್ಲರೂ ಬಂದು ದೇವಿಯ ಭಕ್ತರಾಗಬೇಕು ಅಂತೇಳಿ ಕೇಳ್ತಾ ಎಲ್ಲರಿಗೂ ಸಹ ದೇವಿ ಸುಖ ಸೌಭಾಗ್ಯ ಅವರ ಅವರಿಗೆಲ್ಲರಿಗೂ ಸುಖ ಕಷ್ಟಗಳನ್ನು ಪರಿಹಾರ ಮಾಡಿ ಸುಖ ಸೌಭಾಗ್ಯಗಳನ್ನು ಕೊಡಲಿ ಅಂತೇಳಿ ದೇವಿಯನ್ನು ಪ್ರಾರ್ಥಿಸ್ತೇನೆ.